ಬಿಜೆಪಿಗೆ ಕೊನೆಯ ಚಾನ್ಸ್ ಅನ್ನ ಕೊಟ್ಟಿರುವಂತಹ ಬಸನಗೌಡ ಪಾಟೀಲ್ ಯತ್ನಾಳ್ ರವರು ಏನು ಕೊನೆಯ ಚಾನ್ಸ್ ಅನ್ನ ಕೊಟ್ಟರು, ಯಾವುದಕ್ಕಾಗಿ ಕೊನೆಯ ಚಾನ್ಸ್ ಅನ್ನ ಕೊಟ್ಟರು, ಏನನ್ನ ಹೇಳಿದರು ಸಂಪೂರ್ಣವಾಗಿ ನಿಮ್ಮ ಮುಂದಿಡ್ತೇನೆ. ಬಸನಗೌಡ ಪಾಟೀಲ್ ಯತ್ನಾಳ್ರವರ ಬಗ್ಗೆ ನಿಮಗೆಲ್ರಿಗೂ ಗೊತ್ತಿತ್ತು. ಸಮಾಧಾನವಾಗಿ ಮೌನಿಯಾಗಿದ್ರು. ಹಾಗಾಗಿ ಏನೋ ಸಂಧಾನ ನಡೀತಾ ಅಥವಾ ಈ ಬಿಜೆಪಿ ಮತ್ತು ಯತ್ನಾಳ್ರವರ ಮಧ್ಯೆ ಏನಾದರೂ ಒಂದು ಬಾಂಧವ್ಯ ಮತ್ತು ವಾಪಸ್ಸಾಗುವಂಥ ಸಾಧ್ಯತೆ ಇದೆಯಾ, ಬಿಜೆಪಿಗೆ ವಾಪಸ್ ಹೋಗ್ತಕ್ಕಂಥ ಸಾಧ್ಯತೆ ಇದೆಯಾ ಅನ್ನುವ ಚರ್ಚೆ ಬಹಳಷ್ಟು ನಡೀತಾ ಇತ್ತು. ಅದೆಲ್ಲವೂ ಕೂಡ ಅಷ್ಟಕ್ಕೆ ನಿಂತ್ಕೊಂಡಿದೆ. ಈಗ ಯತ್ನಾಳ್ರವರು ಸ್ಫೋಟಪಡಿಸಿರುವಂತಹ ಒಂದು ಸ್ಫೋಟಕ ಸುದ್ದಿ ಏನಂದ್ರೆ, ಯತ್ನಾಳ್ರವರು ಹೊಸ ಒಂದು ಪಕ್ಷ ಸ್ಥಾಪನೆಗೆ ಸಿದ್ಧತೆ, 224 ಅಷ್ಟೂ ಮತಕ್ಷೇತ್ರಗಳಲ್ಲಿಯೂ ಏನಪ್ಪಾ ಅಂದ್ರೆ ಮೆಂಬರ್ಸ್ಗಳನ್ನ ನಿಲ್ಲಿಸುವಂತಹದ್ದನ್ನ ತಿಳಿಸಿದ್ದಾರೆ. ಅಂದ್ರೆ ಭಾರತೀಯ ಜನತಾ ಪಾರ್ಟಿಗೆ ದೊಡ್ಡ ಹೊಡೆತ ಕೊಡುವಷ್ಟ ಮಟ್ಟಿಗೆ 224 ಶಾಸಕರನ್ನು ಸಹ 224 ಕ್ಷೇತ್ರಗಳಲ್ಲಿಯೂ ನಿಲ್ಲಿಸುವಂತಹ ಶಕ್ತಿ ಪವರ್ ನನ್ನ ಹತ್ರ ಇದೆ. ಹೊಸ ಪಕ್ಷ ನಿರ್ಮಿಸಿದ್ರೆ 224 ಕ್ಷೇತ್ರಗಳಲ್ಲೂ ಕೂಡ ನಾನು ನಿಲ್ಲಿಸಬಲ್ಲೆ ಅಂತ ಹೇಳ್ತಾ ಇದ್ದಾರೆ. ಅದು ಯಾವ ಯಾವ ಕ್ಷೇತ್ರಗಳಲ್ಲಿ ಯಾರ್ಯಾರನ್ನ ನಿಲ್ಲಿಸಬಹುದು ಅನ್ನುವಕ್ಕಿಂತ ಬಿಜೆಪಿ ಮತ್ತು ಕಾಂಗ್ರೆಸ್ ಜೆಡಿಎಸ್ ಮೂರು ಪಕ್ಷದಿಂದ ಕೆಲವು ಶಾಸಕರು ಹೊಸ ಪಕ್ಷ ಕಟ್ಟಿದರೆ ಬರುವ ಸೂಚನೆ ನೀಡಿದ್ದಾರಂತೆ. ಅಂದ್ರೆ ಈಗ ಯತ್ನಾಳ್ ಅವರು ಹೊಸ ಪಕ್ಷವನ್ನ ಕಟ್ಟುವುದೇ ಆದರೆ, ನೀವು ಕಟ್ಟಿ ನಿಲ್ಲುವುದೇ ಆದರೆ, ಗಟ್ಟಿತನದಿಂದ ಎದುರಿಸುವುದೇ ಆದರೆ ನಾವು ಕೂಡ ನಿಮ್ಮ ಪಕ್ಷಕ್ಕೆ ಜಾಯಿನ್ ಆಗ್ತೀವಿ ಅಂತ ಈಗಾಗಲೇ ಬಿಜೆಪಿಯಲ್ಲಿ ಕೆಲವೊಂದಿಷ್ಟು ಶಾಸಕರು, ಜೆಡಿಎಸ್ನಲ್ಲಿ ಕೆಲವೊಂದಿಷ್ಟು ಶಾಸಕರು, ಅದೇ ರೀತಿಯಾಗಿ ಕಾಂಗ್ರೆಸ್ನಲ್ಲಿರುವ ಕೆಲವೊಂದಿಷ್ಟು ಶಾಸಕರು ಕೂಡ ಹೇಳಿದ್ದಾರಂತೆ. ಹಾಗಾದ್ರೆ 224 ಕ್ಷೇತ್ರಗಳಲ್ಲಿ ಟೋಟಲ್ ಆಗಿ ನಿಲ್ಲಿಸಿದ್ರು ಅವರ ಪಕ್ಷದಿಂದ, ಅವ್ರದ್ದು ಯಾವುದೋ ಒಂದು ಜಡ್ ಪಕ್ಷ ಅಂತ ಇಟ್ಕೊಳ್ಳೋಣ ಅಥವಾ ಅವ್ರದ್ದೊಂದು ಎ ಪಕ್ಷ ಅಂತ ಇಟ್ಕೊಳ್ಳೋಣ. ಎ ಪಕ್ಷದಿಂದ ಏನಾದರೂ ಸ್ಪರ್ಧಿಸೋಕೆ ಶುರು ಮಾಡಿದರೆ 224 ಮತಕ್ಷೇತ್ರಗಳಲ್ಲೂ 224 ಮತಕ್ಷೇತ್ರದ ಒಂದು MLAಗಳನ್ನ ಅಲ್ಲಿ ನಾನು ಹಾಕ್ತೀನಿ ಅನ್ನುವಂಥದ್ದನ್ನು ಹೇಳಿದ್ದಾರೆ ಯತ್ನಾಳ್ರವರು. ಇನ್ನು ಬಿಜೆಪಿಯ ಒಂದು ಹೊಡೆತ ನೀಡುವಂತಹ ಸಂದೇಶ ಏನಪ್ಪಾ ಅಂದ್ರೆ, ನೇರವಾಗಿ ಹಿಂದುತ್ವದ ಒಂದು ಉಳಿತಾಯಕ್ಕಾಗಿ ಮತ್ತು ಹಿಂದುತ್ವ ಜನಾಂಗಕ್ಕೆ ಯಾವುದೇ ಒಂದು ತೊಂದರೆಗಳಾದರೂ ಕೂಡ ಬುಲ್ಡೇಜರ್ ಹಚ್ಚಿ ಅಲ್ಲಿ ಸಾಫ್ ಮಾಡಿಬಿಡ್ತೀನಿ ಅಂತ ನೇರವಾಗಿ ಯತ್ನಾಳ್ರವರು ಹೇಳಿದ್ದಾರೆ. ಇದು ಹಿಂದುತ್ವ ಪಕ್ಷ, ಇದು ಹಿಂದುತ್ವಕ್ಕಾಗಿ ಕಟ್ತಾ ಇರುವಂತಹ ಪಕ್ಷ. ಯಾರೇ ಹಿಂದೂ ಧರ್ಮದವರಿಗೆ ಅಥವಾ ಹಿಂದೂ ಸಮಾಜಕ್ಕೆ ಅಂತ ತಕ್ಷಣ ನೀವು ಇಲ್ಲಿ ಗಲಿಬಿಲಿ ಆಗತ್ತೆ ನಿಮಗೆ. ಹಿಂದೂ ಅಂದಾಗ ಎಲ್ಲರೂ ಬಂದರು, ಅರ್ಥ ಆಯ್ತಾ? ಸೊ ಹಿಂದೂ ಅಂದಾಗ ಎಲ್ಲರೂ ಬಂದ್ರೆ ಇಲ್ಲಿ ಗೊಂದಲ ಮಾಡ್ಕೋಬೇಡಿ. ಅವರು ಹಿಂದೂ ಅಂದಾಗ ಶ್ರೀರಾಮನ ತತ್ವಜ್ಞಾನಿನೂ ಹೌದು, ಅಂಬೇಡ್ಕರ್ ತತ್ವಜ್ಞಾನಿನೂ ಹೌದು, ಉಳಿದಂಥ ಹಿಂದೂ ಧರ್ಮದ ಎಲ್ಲ ನಾಯಕರ ತತ್ವಜ್ಞಾನಿಯೂ ಹೌದು, ಮನುಷ್ಯರೇ ಎಲ್ಲ ಮುಂದಾದ ಥರ ಸಿಚುವೇಶನ್ನಲ್ಲಿ ಅವರು ಎಲ್ಲರಿಗೂ ಕೂಡ ಅಷ್ಟೇ ನ್ಯಾಯಬಲ್ಲವಾಗಿ ಹಿಂದುತ್ವ ಸಮಾಜ ಅಂತ ಹೇಳ್ತಾರೆ, ಹಿಂದುತ್ವ ಪಕ್ಷ ಅಂತ ಹೇಳ್ತಾರೆ.
ಇದು ನೀವು ಫಸ್ಟ್ ಅರ್ಥ ಮಾಡ್ಕೊಳ್ಬೇಕು. ಅದಾದ ತಕ್ಷಣ ಇದು ಹಿಂದೂ ಧರ್ಮದವರಿಗಾಗಿ, ಯಾರು ಏನೇ ಹಿಂದೂ ಧರ್ಮಕ್ಕೆ ತೊಂದರೆ ಕೊಟ್ಟರು ಕೂಡ ಅವರನ್ನು ನೇರವಾಗಿ ಬುಲ್ಡೋಜರ್ ಹಚ್ಚಿ ಮುಚ್ಚಿಸಿಬಿಡ್ತೀನಿ ಎನ್ನುವಂತಹ ನಿಟ್ಟಿನಲ್ಲಿ ಯತ್ನಾಳ್ರವರು ಮಾತನ್ನ ಇದನ್ನೇ ಹೇಳಿದ್ದಾರೆ, ಇದೇ ರೀತಿಯಾಗಿ ಹೇಳಿದ್ದಾರೆ. ಅರ್ಥ ಆಯ್ತಾ? ಸೊ ಇದೇನು ಊಹಾಪೋಹ ಅಲ್ಲ, ಇದೇ ರೀತಿಯಾಗಿ ಯತ್ನಾಳ್ರವರು ಹೇಳಿಕೆ ಕೊಟ್ಟಿದ್ದಾರೆ ಕೆಲವು ಮಾಧ್ಯಮಗಳ ಮುಂದೆ. ಅರ್ಥ ಆಯ್ತಾ? ಸೊ ಅವ್ರು ಹೇಳಿದ್ದಾರೆ, ಬುಲ್ಡೋಜರ್ ಹಚ್ಚಿ ಮುಚ್ಚಿಸಿಬಿಡ್ತೀನಿ, ಹಿಂದೂಗಳ ತಂಟೆಗೆ ಬಂದ್ರೆ ಅವರ ಮನೆಯೇ ಮುಚ್ಚಿಸಿಬಿಡ್ತೀನಿ ಬುಲ್ಡೋಜರ್ ಹಚ್ಚಿ ಅಂತ ಇದೇ ತರ ಹೇಳಿದ್ದು. ಅದನ್ನು ನೀವು ನೋಡಬಹುದು. ಆಯ್ತಾ? ಸೊ ಈ ರೀತಿ ಯತ್ನಾಳ್ರವರ ಹೇಳಿಕೆಗಳಾಗಿದ್ವು. ಹಾಗಾದ್ರೆ 224 ಅಂದ್ರೆ ಎಲ್ಲಾ ಮತಕ್ಷೇತ್ರಗಳಲ್ಲೂ 224 ಮತಕ್ಷೇತ್ರಗಳಲ್ಲೂ ಅವರು ನಿಲ್ಲಿಸಿದ್ದೇ ಆದರೆ ಬಹುಶಃ ಬಿಜೆಪಿಗೆ ಎಷ್ಟರ ಮಟ್ಟಿಗೆ ಹೊಡೆತ ಬೀಳಬಹುದು ಅಂದ್ರೆ ಸುಮಾರು ಹೊಡೆತ ಬೀಳುತ್ತೆ. ಅದನ್ನೇ ಬಿಜೆಪಿ ಹೈಕಮಾಂಡ್ ಈಗ ತನಿಖೆ ಮಾಡ್ತಾ ಇದೆ. ಅದರ ಜೊತೆಗೆ ಏನಪ್ಪಾ ಅಂದ್ರೆ ಅದನ್ನ ಯೋಚನೆ ಕೂಡ ಮಾಡ್ತಾ ಇದೆ. ಅದಕ್ಕೆ ಲಾಸ್ಟ್ ಚಾನ್ಸ್ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿರೋದು. ಇದು ಬಿಜೆಪಿಗೆ ಲಾಸ್ಟ್ ಚಾನ್ಸ್. ಹಾಗಾದ್ರೆ ಲಾಸ್ಟ್ ಚಾನ್ಸ್ ಅಲ್ಲಿ ಏನ್ ಹೇಳಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಅಂದ್ರೆ, ವಿಜಯೇಂದ್ರ ಬದಲಾವಣೆ ಆಗಬೇಕು, ಸಾಮಾನ್ಯರಂತೆ ವಿಜಯೇಂದ್ರ ಬಿಜೆಪಿ ಭಾರತ ಜನತಾ ಪಾರ್ಟಿಯಲ್ಲಿ ಇರಬೇಕು, ರೆಬಲ್ಸ್ ಟೀಮ್ಸ್ ಅವರಿಗೆ ಅತ್ಯುತ್ತಮ ಸ್ಥಾನಗಳು ಸಿಗಬೇಕು, ಹಾಗೆ ಯತ್ನಾಳ್ ಅವರಿಗೆ ವಿರೋಧ ಪಕ್ಷದ ನಾಯಕ ಅಥವಾ ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನವನ್ನು ಒದಗಿಸಬೇಕು. ಇಷ್ಟಾದ್ರೆ ಬಿಜೆಪಿಯ ಪಕ್ಷದಲ್ಲಿ ಸೇರ್ಪಡೆ ಆಗ್ತದೆ, ಹೊಸ ಪಕ್ಷ ಕಟ್ಟೋದಿಲ್ಲ. ಇಲ್ಲ, ನಾವು ಈ ವಿಜಯೇಂದ್ರ ಅವರನ್ನೇ ಮುಂದುವರಿಸ್ತೀವಿ, ನಮಗೆ ವಿಜೇಂದ್ರನೇ ಬೇಕು, ನಮಗೆ ವಿಜಯೇಂದ್ರ ಇದ್ರೇನೆ ಬಿಜೆಪಿ ಅನ್ನೋ ಹಾಗೆ ಇದ್ರೆ ಖಂಡಿತ ನಾನು ಮುಂಬರುವ ಏನು 2028ರ ಚುನಾವಣೆ ಇದೆ, ಆವಾಗ ಹೊಸ ಪಕ್ಷ ಕಟ್ಟಲಿಕ್ಕೆ ತೀರ್ಮಾನ ಮಾಡ್ಕೊಳ್ತೀನಿ, ಹೊಸ ಪಕ್ಷ ಕಟ್ಟಲಿಕ್ಕೆ ಸಿದ್ಧತೆ ಮಾಡ್ಕೊಳ್ಳೋಕೆ ಶುರು ಮಾಡ್ತೀನಿ. ಇನ್ನು ಕೆಲವು ದಿವಸಗಳಿಂದ ಅಥವಾ ಕೆಲವು ತಿಂಗಳಿಂದ ನಾನು ಹೊಸ ಪಕ್ಷ ಕಟ್ಟಲಿಕ್ಕೆ ಶುರು ಮಾಡ್ಕೊಳ್ತೀನಿ. ಶುರು ಮಾಡ್ಕೊಂಡಾದ್ಮೇಲೆ ನೀವು ಬಿಜೆಪಿಗೆ ಬಾ ಅಂದ್ರೆ ನಾನು ಬರೋದಿಲ್ಲ ಅನ್ನುವಂಥದ್ದನ್ನ ನೇರ ನೇರವಾಗಿ ಹೇಳಿದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಹೇಳಬೇಕಂದ್ರೆ, ಇಷ್ಟು ದಿವಸ ಕೇವಲ ಬರೀ ಯಾರ ಜೊತೆ ಯಾರ ವಿರುದ್ಧ ಮಾತಾಡ್ತಿದ್ರಪ್ಪ ಅಂತಂದ್ರೆ ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ವಿರುದ್ಧ ಮಾತ್ರ ಮಾತಾಡ್ತಿದ್ರು. ಆದ್ರೆ ಈಗ ಬಿಜೆಪಿ ವಿರುದ್ಧವೂ ಕೂಡ ಸೆಳೆದಿದ್ರು ಯತ್ನಾಳ್ ಅವರು. ಯಾವ ರೀತಿ ಸೆಳೆದಿದ್ದಾರೆ? ಭಾರತೀಯ ಜನತಾ ಪಾರ್ಟಿಗೆ ಯಡಿಯೂರಪ್ಪನವರ ಫ್ಯಾಮಿಲಿ ಮತ್ತು ವಿಜಯೇಂದ್ರ ಅಂದ್ರೆ ಒಂಥರ ಚಪಲ ಆಗ್ಬಿಟ್ಟಿದೆ ಅನ್ನೋ ಅಂದ್ರೆ ಅವರಿಲ್ಲದೆ ಬಿಜೆಪಿ ಇಲ್ಲ ಅನ್ನೋ ನಿಟ್ಟಿಗೆ ಬಿಜೆಪಿಗೂ ಬುದ್ಧಿ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಯತ್ನಾಳ್ ಗುಡುಗಿದ್ರು. ಬಿಜೆಪಿಗೂ ಸಹ ಬುದ್ಧಿ ಇಲ್ಲ, ಬಿಜೆಪಿ ಹೈಕಮಾಂಡ್ಗೂ ಸಹ ಬುದ್ಧಿ ಇಲ್ಲ, ಬಿಜೆಪಿನೇ ಸರಿ ಇಲ್ಲ ಅನ್ನುವಂತಹ ನಿಟ್ಟಿಗೆ ಬಹುಶಃ ಅವರು ಆಡಿರುವಂತಹ ಮಾತುಗಳು ಅಂದ್ರೆ ಯತ್ನಾಳ್ ಅವರ ಆಡುವಂತಹ ಮಾತುಗಳಲ್ಲಿ ಬಹಳ ನಿರ್ದಿಷ್ಟತ ಉತ್ತರ ಇರುತ್ತೆ. ಹಂಗಾಗಿ ಅವರು ನೇರ ನೇರವಾಗಿ ಮಾತಾಡಿರುವಂಥದ್ದು. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಇಂತಹ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು, ವಿಜಯೇಂದ್ರನೇ ಇದ್ರೆ ಬಿಜೆಪಿ ಅನ್ನುವಂಥ ನಿಟ್ಟಿಗೆ ಬಂದಿದ್ದಾರೆ ಅಂದ್ರೆ ನಾವು ಹೊಸ ಪಕ್ಷ ಕಟ್ತೀವಿ, 224 ಮತಕ್ಷೇತ್ರಗಳಲ್ಲೂ ನನ್ನದೇ ಆದಂತಹ ಪಕ್ಷದ MLAಗಳನ್ನು ಗುರುತಿಸ್ತೀನಿ ಅನ್ನುವಂತಹ ನಿಟ್ಟಿನಲ್ಲಿ ಅದೆಲ್ಲವೂ ಕೂಡ ಗೊತ್ತು. ಅದೇ ಬಿಜೆಪಿಯಿಂದ, ಕಾಂಗ್ರೆಸ್ ಇಂದ, JDS ಇಂದ ಕೂಡ ಬರ್ತಾರೆ ಅಂತ ಹೇಳಿದ್ದಾರೆ. ಇದು ಎಷ್ಟು ಈ ಮಹತ್ವದ ಸುದ್ದಿ. ಇನ್ನು ಯತ್ನಾಳ್ ತಂಟೆಗೆ ಹೋದರೆ ಅಂದ್ರೆ ಬಿಜೆಪಿ ಆಗಲಿ ಮತ್ತು ಕಾಂಗ್ರೆಸ್ ಆಗಲಿ JDS ಆಗಲಿ ಈ ಮೂವರೂ ಸೇರಿಕೊಂಡು ಪಕ್ಷಗಳು ಬಿಜೆಪಿ, JDS, Congress ಈ ಮೂರು ಪಕ್ಷಗಳು ಸೇರಿ ಯತ್ನಾಳ್ರವರನ್ನ ಮುರಿದು ಹಾಕಲು ಅಥವಾ ಅವರ ಪಕ್ಷವನ್ನ ಅಸ್ತಂಗತಕ್ಕೆ ಅಂದ್ರೆ ಒಂದು ಹುದ್ದೆಗೆ ಪಟ್ಟಾಭಿಷೇಕಕ್ಕೆ ಬಾರದ ಹಾಗೆ ನೋಡಿಕೊಳ್ಳುವುದಕ್ಕಾಗಿ ಒಂದಾದರೆ ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್ ಜೆಡಿಎಸ್ಗೆ ಸಂಬಂಧಪಟ್ಟಿರುವ ಹಾಗೆ ಎಷ್ಟು MLAಗಳಿದ್ದಾರೆ, ಎಷ್ಟು MLAಗಳು ಒಗ್ಗೂಡಿ ಅಧಿಕಾರಕ್ಕೆ ಬರದೇ ಇರುವ ಹಾಗೆ ನೋಡಿಕೊಳ್ಳಬಹುದಾದರೂ ಸಹಿತ ಇವು ಅಷ್ಟೆಲ್ಲ ಮಾಡುವುದು ಬಹಳ ಕಠಿಣಕರವಾಗಿದೆ. ಯತ್ನಾಳ್ ಏನಾದರೂ ಆಕಸ್ಮಿಕವಾಗಿ ಅವರೇನಾದರೂ ಒಂದು ಪಟ್ಟ ಅಭಿಷೇಕ ಕಾರಣಕ್ಕೆ ಬಂದರೆ, ಹೊಸ ಪಕ್ಷ ಕಟ್ಟಿದರೆ ಖಂಡಿತ ಭಾರತೀಯ ಜನತಾ ಪಾರ್ಟಿಗೆ ಒಂದೊಂದು ದೊಡ್ಡ ಹೊಡೆತಗಳು ಬೀಳುವುದು ಖಚಿತ. ಅದನ್ನೇ ಬಿಜೆಪಿ ಹೈಕಮಾಂಡ್ ಕೂಡ ಈಗ ಚರ್ಚೆ ಮಾಡ್ತಿದೆ. ಏನೇನು ಆಗತ್ತೆ ಅನ್ನುವಂಥದ್ದನ್ನು ಮತ್ತಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ತರುವಂಥ ಪ್ರಯತ್ನವನ್ನು ಮಾಡ್ತೀನಿ. ಮತ್ತಷ್ಟು ಮುಂದಿನ ರಾಜಕೀಯ ಸುದ್ದಿಗಳೊಂದಿಗೆ ಭೇಟಿಯಾಗೋಣ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತಷ್ಟು ರಾಜಕೀಯ ಸುದ್ದಿಗಳು ನಿಮ್ಮ ಮುಂದೆ ಬರ್ತಾನೆ ಇರ್ತವೆ.